ಹಾಯ್ ಬೇಬಿ, ಇಲ್ಲಿ ಏನು ಮಾಡ್ತಾ ಇದೀಯಾ? Hi friends, good morning, welcome to my channel. ಎಲ್ಲರೂ ಹೇಗೆ ಗುಂಡಿ ನೋಡಿ, ಊಟ ಹಾಕಿದ್ದೆ, ತಿಂದು ಮಲಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಹಾಯ್ ಹಾಲ್ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೂರು ದಿನದ ವ್ಲಾಗನ್ನು ಇದೊಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಅವಲಕ್ಕಿ ಮಾಡ್ತಾ ಇದ್ದೀನಿ. ನನಗೆ ಅವಲಕ್ಕಿ ಅಂತಂದರೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಆದರೆ ಸೋಮವಾರ ವಾರ ಮಾಡೋದ್ರಿಂದ ಬೇಗ ಆಗಲಿ, ಕ್ವಿಕ್ಕಾಗಿ ಆಗುತ್ತಲ್ಲ ಅಂತ ಮಾಡಿದ್ದೆ. ಇದು ಎಷ್ಟು ಚೆಂದ ಹೂ ಬಿಟ್ಟಿದೆ ನೋಡಿ. ತಿಂಡಿ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ವಾರ ಮಾಡಿ ಎಲ್ಲದೂ ಕೂಡ ಆಯಿತು. ತೋಟಕ್ಕೆ ಬರಬೇಕಿತ್ತು, ಹಾಗಾಗಿ ತೋಟಕ್ಕೆ ಬಂದು ಹಸುಗಳನ್ನ ಒಂದ್ಸಲ ಮೇವಿ ಕಟ್ಟಿ ಹೋಗೋಣ ಅಂತ ಬಂದಿದ್ದೆ. ಮಾವಿನಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಅದರಲ್ಲಿ ಮಳೆಗಾಳಿಗೆ ಎಷ್ಟಿರುತ್ತೋ ಎಷ್ಟು ಬಿದ್ದೋಗುತ್ತೋ ಗೊತ್ತಿಲ್ಲ, ಆದರೆ ಮಾತ್ರ ತುಂಬ ಚೆನ್ನಾಗಿ ಬಿಟ್ಟಿದೆ. ಹಾಗೆ ಇದೊಂದು ಮರದಲ್ಲಿ ಹೇಗೆ ಅಂತಂದರೆ ಜಾಸ್ತಿ ಹಣ್ಣು ಕೊಳ್ತೋಗುತ್ತೆ ಒಂದೊಂದು ಒಂದೊಂದು ಇನ್ನೊಂದು ಮರದಲ್ಲಿ ತುಂಬ ಚೆನ್ನಾಗಿರುತ್ತೆ ಹಣ್ಣು. ಅಕ್ಕ ಫೋನ್ ಮಾಡಿದರು, ಅಕ್ಕನ ಜೊತೆ ಮಾತಾಡಿಕೊಂಡು ತೋಟಕ್ಕೆ ಬಂದಿದ್ದೆ. ನಮ್ಮ ಗೌರಿ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ಲು, ಮಧ್ಯಾಹ್ನ ಮೇವಿಗೆ ಯಾವಾಗ ಬಂದು ಕಟ್ಟುತ್ತಾರೆ ಅಂತ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ ತೋಟಕ್ಕೆ ಬಂದಾಗ. ಹಾಗಾಗಿ ಅವಾಗ ಅಕ್ಕನ ಜೊತೆ ಮಾತಾಡಿಕೊಂಡು ಅಥವಾ ಅಮ್ಮನಿಗೆ ಏನಾದರೂ ಕಾಲ್ ಮಾಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಈ ಕಡೆ ಮಾತಾಡ್ದಂಗೂ ಆಗುತ್ತೆ, ಜೊತೆಗೆ ಏನೋ ಒಂಥರ ಸೇಫ್ ಅಂತ ಫೀಲ್ ಆಗುತ್ತೆ, ಹಾಗೆ ಕೆಲಸ ಕೂಡ ಆಗುತ್ತೆ. ಇದು ನೆಕ್ಸ್ಟ್ ಡೇ ಟ್ಯೂಸ್ಡೇದು. ಇದು ಇಲ್ಲಿ ಮನೆ ಮುಂದೆ ಎಲ್ಲ ಪೂರ್ತಿ ಗಲೀಜಾಗಿತ್ತು, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬಂತು ನೈಟು. ಮಳೆ ಅಂತಂದರೆ ತುಂಬಾ ಮಳೆ ಬಂತು. ಹಾಗಾಗಿ ಮನೆ ಮುಂದೆ ಮರ ಇರೋದ್ರಿಂದ ಹುಣಸೆ ಮರ ಇದೆ, ಬೇವಿನ ಸೊಪ್ಪೆಲ್ಲ ಬಿದ್ದಿದೆ, ಎಲ್ಲ ಗಲೀಜು ಬಂದು ಮನೆ ಮುಂದೆ ಕೂತಿತ್ತು ಅಂತ ಹೇಳ್ಬೋದು. ಒಂದೊಂದು ಚಪ್ಪಲಿ ಎಲ್ಲ ಎಲ್ಲೆಲ್ಲೋ ಹೋಗಿ ಬಿದ್ದಿತ್ತು. ಮಳೆಲ್ಲ ಅಷ್ಟು ಜೋರಾಗಿ ಮಳೆ ಬಂದಿತ್ತು, ಹಳ್ಳ ಹೋಗುತ್ತೆ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿ ತುಂಬಾ ಮಳೆ ಬಂದಿತ್ತು. ಮನೆ ಮುಂದೆ ಕ್ಲೀನ್ ಮಾಡೋದೆ ತುಂಬ ಟೈಮ್ ತೊಗೊಂಡೆ. ಮನೆ ಮುಂದೆಲ್ಲ ಕ್ಲೀನ್ ಮಾಡಿ ಹುಣಸೆ ಎಲೆ ಅದನ್ನು ಬಾಚಿಲ್ಲ ಅಂತಂದರೆ ಹುಣಸೆ ಹೂವಾದ್ರೂ ಅಷ್ಟೇ, ಅದರಲ್ಲಿ ಕೂಡ ಹುಳಿ ಇರುತ್ತೆ. ಅದು ಟೈಲ್ಸ್ ಮೇಲೆ ಜಾಸ್ತಿ ಒತ್ತಿದ್ರೆ ಟೈಲ್ಸ್ ಎಲ್ಲ ವೈಟ್ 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 ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಬಂದು ಇವಾಗ ಖಾರ ಮಾಡ್ತಾ ಇದ್ದೀನಿ. ಚಪಾತಿ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಾಣಲೆಗೆ ಎಣ್ಣೆ, ಈರುಳ್ಳಿ, ಕ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ ಫ್ರೈ ಮಾಡಿಕೊಂಡೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೊಂದು ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ದೋಸೆಗೂ ಕೂಡ ಇದನ್ನು ಟ್ರೈ ಮಾಡಬಹುದು. ಸ್ವಲ್ಪ ಸಕ್ಕರೆ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಖಾರದ ಪುಡಿ, ಅರ್ಶಿನದ ಪುಡಿ, ತುಪ್ಪದ ಪುಡಿ, ಗರಂ ಮಸಾಲ ಇಷ್ಟನ್ನು ಕೂಡ ಪೌಡರ್ಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಲಾಸ್ಟಿಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಹಸಿಕಾಯಿ ತುರಿ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಬೋದು. ಎಲ್ಲದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟಿ ಆದಂತಹ ಖಾರ ರೆಡಿ ಆಗುತ್ತೆ. ಈರುಳ್ಳಿ ಖಾರ, ಈರುಳ್ಳಿ ಒಗ್ಗರಣೆ ಖಾರ ಅಂತ ಕರೀತಾರೆ. ದೋಸೆ, ರೊಟ್ಟಿ, ಚಪಾತಿ ಇಷ್ಟಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕಾಯಿ ತುರಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಇಲ್ಲ ಅಂತಂದರೆ ಪೂರ್ತಿಯಾಗಿ ಗಟ್ಟಿಗಾಗುತ್ತೆ. ಸ್ವಲ್ಪ ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಲೋ ಫ್ಲೇಮಲ್ಲಿ ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಅದು ಈ ಥರ ಕಾಣಿಸ್ತಾ ಇರುತ್ತೆ. ಖಾರ ರೆಡಿ ಆಯಿತು. ಈಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಖಾರ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಬಂದಿದ್ವಿ. ನನ್ನ ಹಸ್ಬೆಂಡ್ ಏನೋ ಹೋಗಿ ಬರ್ತೀವಿ ಅಂತ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅಂತ ಕೂರಿಸಿ ಹೋಗಿದ್ದಾರೆ. ಐದು ನಿಮಿಷ ಹೋಗಿ ಹತ್ತು ನಿಮಿಷ ಆಗಿದೆ, ಇನ್ನೂ ಬಂದಿಲ್ಲ. ನಾನು ಲಡ್ಡು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಬೇಜಾರಾಗ್ತಾ ಇದೆ ಅಂತ ಹೇಳಿದ್ಲು. ಪಪ್ಸ್ ತಗೊಂಡು ತಿಂದ್ವಿ. ಇಲ್ಲೇ ಕುತ್ಕೊಂಡು ಇವಾಗ ಕಾಯ್ತಾ, ಏನೋ ಕೆಲಸ ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡೋದು ಅಂತಂದರೆ ತುಂಬ ಬೋರಿಂಗ್. ಹಾಗಾಗಿ ಫೋನ್ ನೋಡ್ತಾ ಇದ್ವಿ. ಜಾಸ್ತಿ ಫೋನ್ ಏನು ತೋರಿಸೋದು ಅಂತ ಆಟ ಆಡೋದಕ್ಕೆ ಅಂತ ಬಿಟ್ಟಿದ್ದೆ. ಇವಾಗ ಹೊರಡ್ತೀವಿ. ಆಯ್ ಬೇಬಿ, ಇಲ್ಲಿ ಏನು ಮಾಡ್ತಾ ಇದೀಯಾ? ಎಲ್ಲಿ ಬಂದಿದ್ಯಾ? ಗೊತ್ತಿಲ್ಲ ಅಲ್ಲ ಬಂದಿದ್ಯಾ? ಎಲ್ಲಿಗೆ ಬಂದೀನಿ ಅಂತ ಗೊತ್ತಿಲ್ವಾ? ಹಾ, ಗೊತ್ತಿಲ್ಲದೆ ಬಂದಿದ್ಯಾ?
ಅವತ್ತಂತೂ ಇಡೀ ದಿನ ತಿರುಗಿದ್ದೇ ಆಯಿತು. ಒಂದೊಂದು ದಿನ ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ, ಒಂದೊಂದು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಟ್ರೈ ಮಾಡಿದರೂ ಕೆಲಸ ಆಗೋದಿಲ್ಲ. ಇದು ನೆಕ್ಸ್ಟ್ ಡೇ, ಇದು ವೆಡ್ನೆಸ್ಡೇದು. ಇದು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೇನು ರೆಸಿಪಿ ಶೇರ್ ಮಾಡ್ತಾ ಇಲ್ಲ. ನಾವಿವತ್ತು ಎಲ್ಲೋ ನನ್ನ ಫೇವ್ರೇಟ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಗೆಸ್ ಮಾಡಿ, ಯಾರೆಲ್ಲ ಗೆಸ್ ಮಾಡ್ತಾರೆ ನೋಡೋಣ. ಕೆಲವರಾದ್ರೂ ಗೆಸ್ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೀನಿ ಬೆಳಗ್ಗೆ ಚಪಾತಿ ಮಾಡೋದಕ್ಕೆ ಅಂತ. ಹಾಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು. ರಾಯರ ಪೂಜೆ ಇವತ್ತು ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಆಗಿತ್ತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾಯರಿಂದ ಪ್ರಸಾದ ಕೂಡ ಸಿಕ್ತು. ತುಂಬಾ ಖುಷಿ ಆಯಿತು. ಪ್ರಸಾದ ಸಿಕ್ಕಿದ ಮೇಲೆ ಡಬಲ್ ಎನರ್ಜಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡಿದ್ವಿ, ಅಷ್ಟು ಕೆಲಸದ ಸುಸ್ತು ಹೋಗುತ್ತೆ ಅಂತಲೇ ಹೇಳ್ಬಹುದು. ನನ್ನ ಜೀವನವನ್ನೇ ಬದಲಾಯಿಸಿದ ದಿನ ಅದು. ಹೋಗೋ ಪ್ಲ್ಯಾನ್ ಇರಲಿಲ್ಲ, ಆದರೆ ವಿಶೇಷವಾದಂತಹ ದಿನದಲ್ಲೇ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು
ಇಟಿಯಾ ಇಮೋಟ್ ಬೀಸು.
ಹಾಂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ನಾವು ಒಂದು ವಿಶೇಷವಾದ ದಿನದಲ್ಲಿ ವಿಶೇಷವಾದ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನನಗಂತೂ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆ ಜಾಗ ಸಿಕ್ಕಾಪಟ್ಟೆ ಇಷ್ಟ. ಬೇಕಾದರೆ ತಿಂಗಳಿಗೊಂದ್ಸಲ ಹೋಗು, ವಾರಕ್ಕೊಂದ್ಸಲ ಹೋಗು ಅಂದ್ರೂ ಹೋಗ್ತೀನಿ, ಆದರೆ ಹೋಗೋದಕ್ಕಾಗೋದಿಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಮುಖ್ಯವಾದವರನ್ನು ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಸಾರಿ, ಎಲ್ಲಿಗೆ ಅಂತ ಗೆಸ್ ಮಾಡಿ ನೋಡೋಣ, ಕಂಡುಹಿಡಿತೀರಾ ಅಂದ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟವಾದವರನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಬೇಗನೆ ಎದ್ದಿದ್ದೆ, ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿದೆ, ಇನ್ನು ರೆಡಿ ಆಗೋದಷ್ಟೇ ಇರೋದು. ಬಟ್ಟೆ ವಾಶ್ ಮಾಡಿ ಹಾಕಿ, ನೆಲ ಒರೆಸಿ, ಸ್ನಾನ ಮಾಡಿ, ಪೂಜೆ ಮಾಡಿ, ತಿಂಡಿ ಮಾಡಿ. ಇವತ್ತು ಮೂರು ಥರದ ತಿಂಡಿ ಮಾಡಿದ್ದೀನಿ. ಕೆಲಸದವ್ರು ಬಂದಿದ್ದರು, ಅವ್ರಿಗೆ ಮೆಂತ್ಯ ರೈಸ್ ಮಾಡಿ, ಚಪಾತಿ ಮಾಡಿ, ಪುಳಿಯೋಗರೆ ಮಾಡಿ, ಪಾತ್ರೆ ತೊಳೆದು, ಬಟ್ಟೆ ತೊಳೆದು ಎಲ್ಲ ಕೆಲಸ ಆಗಿದೆ. ಇನ್ನು ರೆಡಿಯಾಗಿ ಹೊರಡೋದಷ್ಟೇ. ಮಕ್ಕಳದು ಕೂಡ ಸ್ನಾನ ಎಲ್ಲ ಆಗಿದೆ, ಇನ್ನು ಹೊರಡೋದು. ಬನ್ನಿ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲಿಗೆ ಅಂತ ನಿಮ್ಗೆ ಗೊತ್ತಾದರೆ ಗೆಸ್ ಮಾಡಿ. ಗುಂಡಿ ನೋಡಿ, ಊಟ ಹಾಕಿದ್ದೆ, ತಿಂದು ಮಲಗಿದೆ. ಅದೇಗೆ ಅಂತಂದರೆ ಬೆಳಗ್ಗೆ ಎಲ್ಲ ಚಂದ ನಿದ್ದೆ ಮಾಡುತ್ತೆ. ಗುಂಡಿ ಏ ಗುಂಡಿ, ಇಲ್ಲಿ ಗುಂಡು ಗುಂಡು ನಿದ್ದೆ ಮಾಡ್ತೈತೆ ಮಗ್ನೆ, ಅದು ಕಣ್ಣೇ ಬಿಡ್ತಾ ಇಲ್ಲ.
ಹ್ಮ್.
ಇನ್ನು ಲಾಸ್ಟ್ ಕೆಲಸ ಅಂತ ಇದ್ದಿದ್ದೆ ಪ್ಯಾಕ್ ಮಾಡೋದು, ಬಟ್ಟೆ ಪ್ಯಾಕ್ ಮಾಡೋದು. ಒಂದು ಬೆಡ್ಶೀಟ್ ಕೂಡ ತೊಗೊಳ್ತಾ ಇದ್ದೀನಿ. ಮಕ್ಕಳಿದ್ದಾರೆ ಅಂತ ಅಂದಮೇಲೆ ನಾವು ಹೋಗೋದು ಎರಡು ದಿನ, ಬರೋದು ಎರಡು ದಿನ ಆಗುತ್ತೆ. ಹಾಗಾಗಿ ಒಂದು ಬೆಡ್ಶೀಟ್ ಇರಲಿ ಅಂತ. ಹಾಗೆ ಚಾರ್ಜರು. ಅದೇನಂತಂದರೆ ಒಂದೇ ಸಲ ಎಲ್ಲದನ್ನು ತೊಗೊಳೋದಕ್ಕೆ ಹೋದರೆ ಮರ್ತೋಗ್ತಾ ಇರುತ್ತೆ. ಹಾಗಾಗಿ ಒಂದು ದಿನನಾದ್ರೂ ಬೇಗ ಪ್ಯಾಕ್ ಮಾಡಿಟ್ರೆ ಏನು ಬಿಟ್ಟಿದ್ದೀನಿ, ಏನು ತೊಗೊಳ್ಬೇಕು ಪದೇ ಪದೇ ನೆನಪಾಗ್ತಾ ಇರುತ್ತೆ. ಆದರೆ ನಾನು ನಿನ್ನೆ ಇಡೀ ದಿನ ಫುಲ್ ಬ್ಯುಸಿ ಇದ್ದೆ, ಹಾಗಾಗಿ ನಿನ್ನೆ ಬಟ್ಟೆ ಪ್ಯಾಕ್ ಮಾಡೋದಕ್ಕಾಗಿಲ್ಲ. ಎಲ್ಲ ರೆಡಿ ಮಾಡಿಟ್ಟಿದ್ದೆ ನಿನ್ನೆ ನೈಟು. ಇವಾಗೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ನೋಡ್ತಾ ಇದ್ದೀನಿ ಏನು ತೊಗೊಂಡಿದ್ದೀನಿ ಏನು ಬಿಟ್ಟಿದ್ದೀನಿ ಅಂತ. ಒಂದು ಎರಡು ಮೂರು ಕರ್ಚಿಫ್ ತೊಗೊಳ್ತಾ ಇದ್ದೀನಿ. ಹಾಗೆ ಹಾಗೆ ಎಲ್ಲರದು ಕೂಡ ಎರಡೆರಡು ಸೆಟ್ ಬಟ್ಟೆ ತೊಗೊಳ್ತಾ ಇದ್ದೀನಿ. ಹಾಗೆ ಎರಡು ದಿನ ಹೊರಗಡೆ ಹೋಗ್ತೀವಿ ಅಂತಂದರೆ ಅಲ್ಲಿ ವೆದರ್ ಚೇಂಜ್ ಆಗುತ್ತೆ. ಹಾಗಾಗಿ ಅಕಸ್ಮಾತ್ ಏನಾದ್ರೂ ಜ್ವರ ಅಥವಾ ಶೀತ ಆದರೆ ಅಂತ ನನಗೆ ಜ್ವರದ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ, ಮಕ್ಕಳಿಗೆ ಸಿರಪ್ ತೊಗೊಂಡಿದ್ದೀನಿ. ಹಾಗೆ ಬಟ್ಟೆದು ಒಂದು ಒಂದು ಸೆಟ್ಟು ಒಂದೇ ಹತ್ರ ಇದ್ದರೆ ತೆಗೆಯುವಾಗ ಈಸಿ ಆಗುತ್ತೆ, ಇಲ್ಲ ಇಲ್ಲ ಅಂತಂದರೆ ಒಂದೊಂದು ಸೆಟ್ದು ತೆಗೆಯುವಾಗ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದೊಂದು ಸೆಟ್ ಬಟ್ಟೆನೂ ಕೂಡ ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ, ತೆಗೆಯುವಾಗ ಈಸಿ ಆಗುತ್ತೆ. ನಂದೇನು ಅಂತಂದರೆ ಒಂದೊಂದು ಸಲ ನೆನಪೇ ಇರೋದಿಲ್ಲ, ಒಂದೊಂದು ಐಟಮ್ಸ್ ಮಿಸ್ ಮಾಡಿಬಿಡ್ತೀನಿ. ಹಾಗಾಗಿ ಒಂದೊಂದೇ ಸೆಟ್ ಮಾಡಿಟ್ಟಿದ್ದೆ, ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ಅಕಸ್ಮಾತ್ ಏನಾದ್ರೂ ಬಿಟ್ಟು ಹೋಗ್ಬಿಟ್ರೆ ಅಲ್ಲಿ ಕಷ್ಟ ಆಗುತ್ತೆ ಅಂತ. ಹಾಗೆ ಒಂದು ಸೀರೆ ತೊಗೊಂಡಿದ್ದೀನಿ, ಎರಡು ಡ್ರೆಸ್ ತೊಗೊಂಡಿದ್ದೀನಿ, ಮಕ್ಕಳಿಗೆ ಎರಡೆರಡು ಸೆಟ್ ಬಟ್ಟೆ ತೊಗೊಂಡಿದ್ದೀನಿ. ಎರಡೇ ದಿನ, ಹಾಗಾಗಿ ಜಾಸ್ತಿ ಏನು ಬಟ್ಟೆ ಏನು ತೊಗೊಳ್ತಾ ಇಲ್ಲ. ತೊಗೊಂಡೋಗೋದು ಈಸಿ, ಆದರೆ ಬ್ಯಾಗ್ ಎತ್ಕೊಂಡು ಹೋಗೋದಿದೆಯಲ್ಲ ಅದು ಸಿಕ್ಕಾಪಟ್ಟೆ ಕಷ್ಟ. ಹಾಗಾಗಿ ಆದಷ್ಟು ಕಡಿಮೆನೇ ಮಾಡಬೇಕು ಲಗೇಜ್ ಅಂತ. ಮತ್ತೆಲ್ಲದನ್ನು ಕೂಡ ಇನ್ನೊಂದು ಸಲ ನೋಡಿ ನೋಡಿ ಇಟ್ಕೊಳ್ತಾ ಇದ್ದೀನಿ, ಯಾವುದನ್ನು ಮಿಸ್ ಮಾಡು ಮಿಸ್ ಮಾಡಬಾರ್ದು ಅಂತ. ಕೆಲವೊಂದು ಸಲ ಹೇಗಾಗುತ್ತೆ ಅಂತಂದರೆ ತುಂಬ ಪ್ಲ್ಯಾನ್ ಮಾಡಿಕೊಂಡು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇದ್ದಾಗಿಂದ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋದ್ರೇ ಹೋಗೋದಕ್ಕಾಗೋದಿಲ್ಲ. ನಾವು ಈ ಇಷ್ಟು ಬೇಗ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಮ್ದು ಇದ್ದಿದ್ದು ಇನ್ನೂ ಒಂದು ತಿಂಗಳಾಗಬಹುದು ಅಥವಾ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಎರಡು ದಿನ ಇದ್ದಂಗೆ ನಮಗೆ ಹೋಗಬೇಕು ಅಂತ ಅನ್ನಿಸ್ತು. ಆಮೇಲೆ ಒಂದು ದಿನ ಇದೆ ಅನ್ನಂಗೆ ಕನ್ಫರ್ಮ್ ಆಯಿತು. ಹಾಗಾಗಿ ಟಿಕೆಟ್ ಕೂಡ ಬುಕ್ ಮಾಡೋದಕ್ಕಾಗಲಿಲ್ಲ. ಅವತ್ತು ನೋಡಿದರೆ ಟಿಕೆಟ್ ಎಲ್ಲ ಅಂದರೆ ಬುಕ್ಕಿಂಗ್ ಎಲ್ಲ ಫುಲ್ ಕ್ಲೋಸ್ ಆಗಿತ್ತು, ಎಲ್ಲ ಬುಕ್ ಆಗಿತ್ತು. ಇವಾಗ ಬೇರೆ ರಜಾ ಇದೆಯಲ್ಲ, ಹಾಗಾಗಿ ಟ್ರೈನಲ್ಲಿ ಹೋಗ್ತಾ ಇರೋದು. ಟಿಕೆಟ್ ಎಲ್ಲ ಬುಕ್ ಆಗಿತ್ತು, ಹೇಗಾಗುತ್ತೋ ಗೊತ್ತಿಲ್ಲ, ಬುಕ್ ಮಾಡದೆ ಹೋಗ್ತಾ ಇದ್ದೀವಿ. ನೋಡಬೇಕು ಹೇಗಾಗುತ್ತೆ ಅಂತ. ಬಟ್ಟೆ ಪ್ಯಾಕಿಂಗ್ ಎಲ್ಲ ಆಯಿತು, ಊಟ ಮಾಡ್ಕೊಂಡು ಹೊರಡೋದಷ್ಟೇ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲಿಗೆ ಅಂತ ಗೊತ್ತಾದರೆ ಗೆಸ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲಿಗೆ ಅಂತ ತಿಳಿಸ್ತೀನಿ. Thank you.